Chelur ತಾಲೂಕಿನ ಮದೀನಾ ಮಸೀದಿಯಲ್ಲಿ ಇಂದು ಪವಿತ್ರ ರಂಜಾನ್ ಹಬ್ಬದ ಪ್ರಯುಕ್ತ ಸೌಹಾರ್ದ ಇಫ್ತಾರ್ ಕೂಟವನ್ನು ಆಯೋಜಿಸಲಾಗಿತ್ತು. ಅಲ್ಲದೆ ಯಾವುದೇ ಜಾತಿ ಭೇದ ಭಾವವಿಲ್ಲದೆ ಎಲ್ಲರನ್ನ ಒಟ್ಟುಗೂಡಿಸಿ ರಕರಕದ ಆಪಲ್, ಕಲ್ಲಂಗಡಿ, ಪಪಾಯ, ಖಜೂರ, ಬಾಳೆಹಣ್ಣು, ಇನ್ನು ಹಲವು ಹಣ್ಣುಗಳನ್ನು ಹಾಗೂ ಜ್ಯೂಸ್ ಬಾಟಲ್ಗಳ ಜೊತೆಗೆ ಇಫ್ತಾರ್ ಮುಗಿಸಿದ್ರು. ನಂತರ ಚೇಳೂರು ತಾಲೂಕಿನಲ್ಲಿ ಸಬ್ ಇನ್ಸ್ಪೆಕ್ಟರ್ ಹರೀಶ್ನವರು ಇಫ್ತಾರ್ ಕೂಟದಲ್ಲಿ ಭಾಗವಹಿಸಿ ಇಂತಹ ಒಳ್ಳೆಯ ಕಾರ್ಯಕ್ರಮವನ್ನ ಇದೇ ರೀತಿ ವರ್ಷ ವರ್ಷವೂ ಮಾಡಬೇಕು, ಯಾವುದೇ ದ್ವೇಷ, ಅಸೂಹೆ, ಹಿಂಸೆ ಇರಕೂಡದು, ಯಾವುದೇ ಜಾತಿ ಭೇದ ಭಾವ ನಮ್ಮಲ್ಲಿ ಮೂಡಿ ಬರಬಾರದು ಎಂದು ತಮ್ಮ ಹಿತನುಡಿಗಳನ್ನು ತಿಳಿಸಿ ಆ ದೇವರಲ್ಲಿ ಪ್ರಾರ್ಥನೆ ಮಾಡಿ ತಮ್ಮ ಭಾಷಣ ಮೂಲಕ ಹಂಚಿಕೊಂಡರು. ಈ ಸಂದರ್ಭದಲ್ಲಿ ಅನೇಕ ಹಿರಿಯ ಗಣ್ಯರು ಹಾಜರಿದ್ದರು. ಮಾಜಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಪಿಆರ್ ಚಲಂ, ಗ್ರಾಮ ಪಂಚಾಯಿತಿ ಅಧಿಕಾರಿಗಳಾದ ವೆಂಕಟಾಚಲಪತಿ, ಕರ್ನಾಟಕ ರಕ್ಷಣಾ ವೇದಿಕೆ ಅಧ್ಯಕ್ಷರಾದ ಕೆಜೆ ವೆಂಕಟರಮಣ, ಹಾಲಿನ ಡೈರಿ ಅಧ್ಯಕ್ಷರಾದ ಜೆಎನ್ ಜಾಲಾರಿ, ಸುರೇಂದ್ರ, ಮೆಕ್ಯಾನಿಕ್ ನಯಾಜ್, ರಾಮಚಂದ್ರ, ಕಾಫಿ ಪ್ರಸಾದ್, ಮಿಸ್ತ್ರಿ ಸುಧಾಕರ್ ಇನ್ನು ಹಲವರು ಹಾಜರಿದ್ದರು. ಅದೇ ರೀತಿ ಮದೀನಾ ಮಸೀದಿಯ ಸಿಬ್ಬಂದಿಗಳು ಕೈಜೋಡಿಸಿ ಇಫ್ತಾರ್ ಕೂಟದಲ್ಲಿ ತಮ್ಮ ಪಾತ್ರಗಳನ್ನು ವಹಿಸಿ ಕೆಲಸ ಕಾರ್ಯಗಳನ್ನು ಮಾಡಿದರು. ಖಾದರ್ ವಲಿ, ಇನಾಯತುಲ್ಲಾ, ಸಾದಿಕ್ ಸೈಬರ್, ಅಜರುದ್ದೀನ್, ನವಾಜ್, ಶಬೀರ್, ಪಾನ್ ಮಾಶಾಪ್ ರಿಟೇಕ್ ಪಾನ್ ಮಾಬಾಷಾ, ಟೈಲರ್ ಚಾಂದ್ ಬಾಷಾ, ಇಲ್ತಿಯಾಜ್, ಇಮಾನುಲ್ಲಾ, ಮಾಜಾಹಿದ್, ಅದೇ ರೀತಿ ಮಸೀದಿಯ ಕಮಿಟಿ ಸದಸ್ಯರು ಹಾಗೂ ಹಿರಿಯರು ಕಿರಿಯರು ಇದೇ ವೇಳೆ ಹಾಜರಿದ್ದರು. ವರದಿಗಾರ ಯಾರಬ್ ಎಂ, ಚೇಳೂರು.
ನಮ್ಮ ಮುಸ್ಲಿಂ ಬಾಂಧವರು ರಂಜಾನ್ ಹಬ್ಬದ ಪ್ರಯುಕ್ತವಾಗಿ ಈಗ ಇಫ್ತಾರ್ ಕೂಡ ಹಮ್ಮಿಕೊಂಡಿದ್ದು, ಎಲ್ಲ ನಮ್ಮ ಮುಸ್ಲಿಂ ಬಾಂಧವರು ಮತ್ತು ಏನು ಹಿಂದೂ ಏನು ಎಲ್ಲ ವ್ಯಕ್ತಿಗಳು ಇಲ್ಲಿ ಬಂದು ನಾವು ಇಫ್ತಾರ್ ಕೂಟದಲ್ಲಿ ಭಾಗವಹಿಸಿದ್ದೇವೆ. ಇಫ್ತಾರ್ ಕೂಟ ಈಗ ತಾನೇ ಮುಗಿಯಿತು. ಎಲ್ಲ ಏನು ಅಚ್ಚುಕಟ್ಟಾಗಿ ಈ ಇಫ್ತಾರ್ ಕೂಟನ ಆಯೋಜಿಸಿದಂತಹ ಎಲ್ಲರಿಗೂ ವಂದಿಸ್ತಾ ಮತ್ತೆ.